ಮಾತಾಡ್ಲಿಕ್ಕೆ ಯಕ್ಷಗಾನ ರಂಗದ ಈಗ ಈಗಿನ ತಲೆಮಾರಿನಲ್ಲಿ ಎ ಗ್ರೇಡ್ ಭಾಗವತರು ಅಂತಾನೆ ಹೆಸರು ಪಡೆದುಕೊಂಡಿರುವಂತ ಏನು ತೆಂಕುತಿಟ್ಟಿನ ಅಗ್ರಮಾನ್ಯ ಮೇಳವಾದಂಥ ಹನುಮಗಿರಿ ಮೇಳದ ಭಾಗ ಪ್ರಧಾನ ಭಾಗವತರಾದಂಥ ರವಿಚಂದ್ರ ಕನ್ನಡಿಕಟ್ಟೆ ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಕನ್ನಡಿಕಟ್ಟೆ ಅವರೇ ನಮಸ್ಕಾರ. ಕನ್ನಡಿಕಟ್ಟೆ ಅವರೇ ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ಆ, ಇವತ್ತು ಆ, ಏನು ಯಕ್ಷಗಾನ ವಲಯದಲ್ಲಿ ಎಲ್ಲೋ ಒಂದು ಕಡೆ ಆ, ಅನೇಕ ಪಾತ್ರಗಳು ತನ್ನ ಔಚಿತ್ಯವನ್ನ ಮೀರಿ ಇವತ್ತು ನಡೆದುಕೊಳ್ತಾ ಇದೆ, ಒಂದು ರೀತಿಯಾದಂಥ ವಿಕೃತಿಯನ್ನ ಮೆರೆಯುತ್ತಾ ಇದೆ ಅನ್ನುವ ರೀತಿಯಲ್ಲಿ ಆ ಯಕ್ಷಗಾನ ಅಭಿಮಾನಿಗಳ ವಲಯದಲ್ಲಿ ಒಂದು ಕಳವಳ ಇರುವಂತಹದ್ದು. ಅದಕ್ಕೆ ಉದಾಹರಣೆಯಾಗಿ ಮೊನ್ನೆ ನಡೆದಂತಹ ದೇವಿ ಪಾತ್ರಧಾರಿಯ ಒಂದು ಘಟನೆ ಇವತ್ತು ನಮ್ಮ ಕಣ್ಣ ಮುಂದಿರುವಂತಹದ್ದು. ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ಸರ್?
ಮೊನ್ನೆಯ ದೃಶ್ಯ ನೋಡುವಾಗ ಯಕ್ಷಗಾನ ಎಲ್ಲಿಗೋ ಹೋಗ್ತದೆ ಅನ್ನುವ ಭಾವನೆ ನನಗೆ ಆಗ್ತಾ ಇದೆ.
ಹ್ಮ್
ನೋಡಿ, ಮತ್ತೊಬ್ರು ದೇವಿ ಮಾಡುವವರು ಅತ್ಯಂತ ಸರಳವಾಗಿ ಭಾರಿ ಸಾತ್ವಿಕ ಸ್ವಭಾವದಲ್ಲಿ ದೇವಿಯ ಪಾತ್ರದವರು ಹೇಗೆ ಇರ್ಬೇಕೋ ಹಾಗೆ ಭಾರಿ ಸೈಲೆಂಟ್ ಇಲ್ಲಿದ್ರು.
ಹ್ಮ್ ಹ್ಮ್ ಹ್ಮ್
ಈ ದೇ ಮತ್ತೊಬ್ರು ದೇವಿ ಮಾಡುವವರು ಯಾಕೆ ಹಾಗೆ ಮಾಡಿದ್ರು ಗೊತ್ತಿಲ್ಲ.
ಹ್ಮ್
ಅಂದ್ರೆ ದೇವಿಯ ಒಂದು ಪಾತ್ರ ಔಚಿತ್ಯ ಹೇಗಿರ್ಬೇಕಂದ್ರೆ ತುಂಬಾ ಸರಳತೆ, ಒಂದು ಗಾಂಭೀರ್ಯ ಇರ್ಬೇಕಾದ ವಿಷಯಗಳು ದೇವಿಯ ಪಾತ್ರ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವರು ಮತ್ತೆ ಯಾರು ನೋಡಿದ್ದಾರೆ ಯಾರು ನೋಡಿದ್ದಾರೆ ಇಲ್ವೋ ಗೊತ್ತಿಲ್ಲ.
ಹ್ಮ್
ನೋಡಿ, ಅವರು ಮುಂದೆ ಉಯ್ಯಾಲೆಯಲ್ಲಿ ಹಾರುವಾಗ ಅವರದ್ದೆಲ್ಲ ಒಳಗಿನ ಅಂಡು ಸಮೇತ ಕಾಣ್ತಿತ್ತು.
ಖಂಡಿತ.
ಎಂತದು ಇದೆಲ್ಲ ಡ್ರೆಸ್ಸು ಹಾಗೆ ಆಗುವ ಕ್ರಮವೇ ಇಲ್ಲ. ಅಂದ್ರೆ ಸಭೆಯಲ್ಲಿ ಆ ತುಂಬಾ ಹಿರಿಯರು, ಪ್ರಬುದ್ಧರು, ಜ್ಞಾನವೃದ್ಧರು ಎಲ್ಲ ಇರ್ತಾರೆ, ಹಿರಿಯರು ಇರ್ತಾರೆ.
ಹ್ಮ್ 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 ಹ್ಮ್
ಅವರಿಗೆ ನಾವು ಕಾಲು ತೋರಿಸಬಾರ್ದು ಅಂತ ಲೆಕ್ಕ.
ಖಂಡಿತ. ಹ್ಮ್
ಸಿಂಹಾಸನದಲ್ಲಿ ಕೂತುಕೊಳ್ಳುವಾಗಲೂ ನಾವು ಕಾಲು ಕಾಣಬಾರ್ದು. ಅಂದ್ರೆ ಸಭ್ಯರು ಸಭಿಕರು ಕೂತುಕೊಳ್ತಾರೆ, ಅವರು ಸಭೆಯಲ್ಲಿ ನೋಡ್ತಾರೆ.
ಹ್ಮ್ ಹ್ಮ್
ನಮಗಿಂತ ಕಲಾವಿದರಿಗಿಂತ ಹೆಚ್ಚು ಕಲ್ತವರು ಅವರು.
ಹ್ಮ್ ಖಂಡಿತ
ಹಾಗಿರುವಾಗ ದೇವಿ ಪಾತ್ರಧಾರಿ ಆ ತರ ಉಯ್ಯಾಲೆ ಆಡಿದ್ದು ತುಂಬಾ ತಪ್ಪು, ತುಂಬಾ ತಪ್ಪು.
ಖಂಡಿತ ಖಂಡಿತ
ಅಂದ್ರೆ ಮತ್ತೊಂದು ದೇವಿಯನ್ನು ನೋಡಿ ಆದ್ರೂ ಇವರು ಕಲಿಬೇಕಿತ್ತು.
ಖಂಡಿತ ಖಂಡಿತ.
ಹಾ, ಅದು ಮಾಡಿದ್ದು ಭಾರಿ ನಂಗೆ ಬೇಸರ ತಂದಿದೆ ವಿಷಯ.
ಖಂಡ ಎಸ್ ಭಾಗವತ್ರೆ, ಇದರ ಜೊತೆಗೆ ಇವತ್ತು ಯಕ್ಷಗಾನ ರಂಗದಲ್ಲಿ ಎಲ್ಲೋ ಒಂದು ಕಡೆ ಅನೇಕ ಪಾತ್ರಗಳನ್ನು ನಾವು ಗಮ ಗಮನಿಸಿದಾಗ ಆ ಪಾತ್ರಧಾರಿಗಳು ಎಲ್ಲೋ ಒಂದು ಕಡೆ ಈ ಪಾತ್ರವನ್ನ ಉದ್ದೇಶವನ್ನಾಗಿಟ್ಟುಕೊಂಡು ಅನೇಕ ಬೇರೆ ಬೇರೆ ಮೇಳದ ಯಜಮಾನರುಗಳನ್ನ ಟೀಕೆ ಮಾಡುವಂಥದ್ದು, ಅಥವಾ ಇನ್ನೊಂದು ಯಾರೋ ಕಲಾವಿದನನ್ನ ಟೀಕೆ ಮಾಡುವಂಥದ್ದು, ಇನ್ನೊಂದು ಯಾವುದೋ ಆ ಇನ್ನೊಬ್ಬ ಯಾವುದೋ ವ್ಯಕ್ತಿಯನ್ನು ಟೀಕೆ ಮಾಡಲಿಕ್ಕೆ ಆ ಪಾತ್ರಗಳನ್ನ ಬಳಸಿಕೊಳ್ಳುವಂಥದ್ದನ್ನು ಕೂಡ ಇವತ್ತು ಕಾಣ್ತಾ ಇದ್ದೇವೆ.
ಹೌದು ಸರ್. ಹಾ ಹಾ
ಆ ಇತ್ತೀಚೆಗೆ ಎಡನೀರು ಶ್ರೀಗಳು ಕೂಡ ಈಗ ಇದರ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ರು. ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಅದರ ಬಗ್ಗೆ ಬಗ್ಗೆ ಈಗಿನ ಕಲಾವಿದರಲ್ಲಿ ಮಸ್ತು ಆ, ತುಂಬಾ ನನಗೆ ಬೇಸರ ಉಂಟು. ಯಾಕೆಂದ್ರೆ ಕಲಾವಿದರು ಯಾವುದೇ ಯ- ಯಕ್ಷಗಾನ ಯಾವುದೇ ಕಲಾವಿದರು ವೈಯಕ್ತಿಕ ಮಾತಾಡ್ಲೇಬಾರದು.
ಹ್ಮ್ ಹ್ಮ್ ಹ್ಮ್
ವೈಯಕ್ತಿಕ ಮಾತಾಡಿದ್ರು ಅದು ಗೊತ್ತಾಗ್ಬಾರ್ದು ಸಭೆಗೆ.
ಹ್ಮ್
ನಮ್ಮೊಳಗಿನ ಕಲಾವಿದರ ವೈಯಕ್ತಿಕ ಮಾತಾಡ್ಬೇಕೇ ಹೊರತು ರಾಜಕೀಯದ ವಿಷಯಗಳು ಮತ್ತೆ ಯಾವುದು ಯೋಧನ ವಿಷಯಗಳು ಈ ಯಕ್ಷಗಾನದ ರಂಗದಲ್ಲಿ ಬರಬಾರ್ದು.
ಹ್ಮ್ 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 ಹ್ಮ್
ಯಾಕಂದ್ರೆ ಯಕ್ಷಗಾನ ಪವಿತ್ರ ಕಲೆ.
ಹ್ಮ್
ಕಲಾವಿದನ ಕಲಾವಿದನ ಮನಸ್ಸೊಳಗೆ ಯಾವುದೇ ವನ ವೈಮನಸ್ಯ ಇದ್ರೂ ಕೂಡ ಅದು ರಂಗಸ್ಥಳದಲ್ಲಿ ತೋರಿಸಬಾರ್ದು.
ಹ್ಮ್ ಖಂಡಿತ.
ಆ, ಅವನಿಗೆ ಏನಾದ್ರೂ ಆ, ದ್ವೇಷ ಇದ್ರೆ ಹೊರಗೆ ಕರೆದು ಮತ್ತೊಬ್ಬರಲ್ಲಿ ಮಾತಾಡಿ ಹೀಗೆ ಮಾಡುವ ಮಾಡಬಹುದೇ ಹೊರತು ಆ ಪಾತ್ರವನ್ನು ಮಾಡಿ ಅವನು ವೈಯಕ್ತಿಕ ದ್ವೇಷವನ್ನು ಆ, ತೋರ್ಪಡಿಸುವುದು, ಮತ್ತೊಂದು ಮೇಳಕ್ಕೆ ಬೈಯುವುದು, ಇದೆಲ್ಲ ತುಂಬಾ ನೋವು ತರುವ ವಿಷಯ, ಮಾಡಬಾರ್ದು.
ಹ್ಮ್ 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 ಖಂಡಿತ.
ಅಂದ್ರೆ ನಾನು ಈ ಈ ವಿಷಯವನ್ನು ಮೊದಲೇ ಹೇಳಿದ್ದೇನೆ, ನಮ್ಮ ಮೇಳದಲ್ಲೂ ಹೇಳಿದ್ದೇನೆ.
ಹ್ಮ್
ವೈಯಕ್ತಿಕ ವಿಚಾರಗಳು ಯಾವುದೇ ಆ, ವಿಷಯಗಳು ರಂಗಸ್ಥಳಕ್ಕೆ ಬರಬಾರ್ದು. ಒಂದು ಸಲ ಎಡನೀರು ಮಠದಲ್ಲಿಯೇ ಒಂದು ಬಂದಿತ್ತು, ಒಬ್ಬ ಕಲಾವಿದರು ವೈಯಕ್ತಿಕ ವಿಷಯವನ್ನು ಕೈ ಹಾಕಿದ ಕೂಡಲೇ ನಾನು ಅಲ್ಲಿಗೆ ಪದ್ಯ ತೆಗೆದಿದ್ದೇನೆ.
ಹ್ಮ್ ಹ್ಮ್
ಇದು ಎಡನೀರು ಶ್ರೀಗಳಿಗೆ ಗೊತ್ತಿದೆ ವಿಷಯ.
ಹ್ಮ್ ಹ್ಮ್
ಅಂದ್ರೆ ಅವರನ್ನು ವಿಮರ್ಶಿಸುವ ಮಟ್ಟಕ್ಕೆ ನಾವು ಬೆಳೆದಿಲ್ಲ. ನಾವು ಕಲಾವಿದರು ಕಲೆಯನ್ನೇ ಅನುಸರಿಸಬೇಕಾ ಬೇಕೇ ಹೊರತು ಮತ್ತೊಬ್ಬರ ವ್ಯಕ್ತಿಯನ್ನು, ದೊಡ್ಡ ವ್ಯಕ್ತಿಗಳನ್ನು ಆ ಕೀಳುಗಣಿಸುದು ನಾವು ಆ ಸರಿಯಲ್ಲ.
ಹ್ಮ್ ಖಂಡಿತ. ಹ್ಮ್ ಹ್ಮ್
ಆ ಮಟ್ಟಕ್ಕೆ ನಾವು ಖಂಡಿತ ಬೆಳೆದಿಲ್ಲ.
ಖಂಡಿತ ಖಂಡಿತ.
ನಾವು ನಾವು ನಮ್ಮ ಮಟ್ಟದಲ್ಲಿ ಹೋಗ್ಬೇಕು ಹೊರತು ಇದು ಕಲಾವಿದರ ಇದು ದುರ್ಗುಣ ಅಂತ ಹೇಳ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಹ್ಮ್
ಇದನ್ನು ಸರಿ ಮಾಡಿಕೊಳ್ಬೇಕು ಎಲ್ಲಾ ಕಲಾವಿದರು.
ಹ್ಮ್
ಎಲ್ಲ ಆ ಕಲಾವಿದರು ಈ ಕಲಾವಿದರು ಅಂತ ಹೇಳುದಿಲ್ಲ.
ಹ್ಮ್
ಎಲ್ಲಾ ಕಲಾವಿದರು ಒಂದು ಸಹಮತದಿಂದ ಒಳ್ಳೆಯ ಒಂದು ಆ, ಸಾತ್ವಿಕ ಗುಣವನ್ನು ಅಳವಡಿಸಬೇಕು ಅಂತ ನನ್ನ ಕಳಕಳಿಯ ವಿನಂತಿ.
ಎಸ್ ಎಸ್ ಖಂಡಿತ ಭಾಗವತ್ರೆ, ಕಹಳೆ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು ಭಾಗವತ್ರೆ.